ಚಿಂಚೋಳಿ ತಾಲೂಕಿನ ಆಹಾರ ಇಲಾಖೆಯ ಶಿರಸ್ತೆದಾರರಾದ ಗೋಪಾಲ್ ಓಂಕಾರ್ ಅವರ ಸರ್ಕಾರಿ ಸೇವೆಯ ವಯೋನಿವೃತ್ತಿ ಕಾರ್ಯಕ್ರಮವು ಕಲಬುರಗಿ ನಗರದ ವೆಂಕಟಗಿರಿ ಗಾರ್ಡನ್ನಲ್ಲಿ ಜರುಗಿತು. ಕಲಬುರಗಿ ನಗರದ ಓಲ್ಡ್ ಜೇವರ್ಗಿ ರಸ್ತೆಯಲ್ಲಿರುವ ವೆಂಕಟಗಿರಿ ಗಾರ್ಡನ್ನಲ್ಲಿ ವೆಂಕಟಗಿರಿ ಗಾರ್ಡನ್ನಲ್ಲಿ ಚಿಂಚೋಳಿ ತಾಲೂಕಿನ ಆಹಾರ ಇಲಾಖೆಯ ಶಿರಸ್ತೆದಾರರಾದ ಗೋಪಾಲ್ ಓಂಕಾರ್ ಅವರ ಸರ್ಕಾರಿ ಸೇವೆಯ ವಯೋನಿವೃತ್ತಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡು ಗೋಪಾಲ್ ಓಂಕಾರ್ ಅವರ ಸೇವಾ ಅವಧಿಯಲ್ಲಿ ಸಲ್ಲಿಸಿರುವ ಕಾರ್ಯದ ಬಗ್ಗೆ ಪ್ರಶಂಸಿಸಿ ಅಭಿನಂದಿಸಿದರು.
ಈಗ ಮೊದಲಿಂದ ಹಿಡಿದು ಎಸ್ ಡಿ ಎ ಹಿಡಿದು ನಾವು ಸರ್ ಜೋಡಿ ಸಹೋದ್ಯೋಗಿಯವರಿಗೆ ಎಮರ್ಜೆನ್ಸಿ ವರ್ಕ್ ಇತ್ತಂದ್ರೆ ರಾತ್ರಿ ಒಂಬತ್ತು ಹತ್ತರ ತನಕ ನಾವು ಇಬ್ಬರೇ ಕೂಡ್ತಿದ್ದೆವು, ಕೆಲಸ ಮಾಡ್ಕೊತು ಎಲ್ಲರೂ ಹೋಗಿರ್ತಿರು. ಅವ್ರು ಅವ್ರು ಟೈಪಿಂಗ್ ಬರ್ತಿತ್ತು ಅವ್ರಿಗೆ, ಕಂಪ್ಯೂಟರ್ ಅದು ಬರ್ತಿತ್ತು. ಏ ಬಾಪ ದೋಸ್ತ ಮಾಡಂಬಾ ಅಂತೇಳಿ ಹೇಳಿ ಏನ ಇವತ್ತಿನ ಕೆಲಸ ಇವತ್ತೇ ಮುಗಿಸ್ ಹೋಗ್ಬೇಕಂತ ಅವ್ರ ಬಲ್ಲಿ ಒಂದು ಇದು ಇತ್ತು. ಇವತ್ತಿನ ಕೆಲಸ ಪೆಂಡಿಂಗ್ ಇಡಬಾರ್ದು, ಇವತ್ತಿನ ಕೆಲಸ ಇವತ್ತೇ. ಗೌರ್ಮೆಂಟ್ ಏನೇ ರಿಪೋರ್ಟ್ ಕೇಳಿದ್ರೆ ಸರ್ ಕೇಳ್ತಾರಪ್ಪ ಮುಂಜಾನೆ ಬಂದು ಕೂಡಲೇ ರೆಡಿ ಮಾಡಿ ಇಡಮ್ ಅಂತೇಳಿ ಸ್ವತಃ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದನ್ನು ಬಂದು ಟೈಪ್ ಹೊಡೆದು, ಟೈಪಿಸ್ಟ್ ಹೋಗಿರ್ತಿರು ಮನೆಗೆ, ಸರ್ ಟೈಪ್ ಹೊಡಿತಿರು. ನಾ ಬಾಜು ಕುಂತ ಹೇಳವ ಆತ ಅವ್ರು ಅವರು ಸರ್ ಡ್ರಾಫ್ಟಿಂಗ್ನು ಚೆನ್ನಾಗಿತ್ತು. ಸುಮ್ಮ ಅವ್ರಿಗೆ ನಾ ಸಪೋರ್ಟ್ ಮಾಡವ, ಅವ್ರು ತಾವು ಟೈಪ್ ಹೊಡೆದು ಮಾಡಿ ಎಲ್ಲ ರಿಪೋರ್ಟ್ಸ್ ಗಿಪೋರ್ಟ್ಸ್ ರೆಡಿ ಮಾಡಿ ಇಡ್ತಿದ್ದೆವು. ಆ ರೀತಿ ಒಂದು ದಕ್ಷತೆಯಿಂದ ಕೆಲಸ ನಿರ್ವಹಿಸಿ ಒಂದು ಸೇವಾ ನಿವೃತ್ತಿ ಹೊಂದುತ್ತಿರುವ ಸಮಯದಲ್ಲಿ ಇಲಾಖೆಯ ಪರವಾಗಿ ಹಾಗೂ ನಿಗಮದ ಕೆ ಎಫ್ ಎಸ್ ಸಿ ನಿಗಮದ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಅವರ
ಬಿಟ್ಟಿರಬಾರ್ದಂತ.
ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ತಮ್ಮೆಲ್ಲರ ಜೊತೆ ಮಾತಾಡ್ಲಿಕ್ಕೆ. ಗೋಪಾಲ್ ಕೃಷ್ಣ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಇದೆ. ಅವ್ರ ಜೊತೆ ಒಂದು ಚಿಂಚೋಲಿಯಲ್ಲಿ ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ನಾವು ಅವ್ರು ಕೂಡಿ ಒಂದು ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಟ್ಟಿದ್ದೀವಿ. ರೀಸನ್ ಏನಿದೆ ಅಂದರೆ, ಅವರ ಸ್ಪೆಷಾಲಿಟಿ ಏನಿದೆ ಅಂದರೆ ರೆಸ್ಪಾನ್ಸಿಬಿಲಿಟಿ. ನಾನು ಒಂದು ಕೆ ಎಸ್ ಆಫೀಸರ್ ಆಗಿ ನನ್ನ ಸರ್ವಿಸಿನಲ್ಲಿ ಒಂದು ಒಳ್ಳೆ ದಕ್ಷ ಅಧಿಕಾರಿ ಅಂದರೆ ಗೋಪಾಲ್ ಕೃಷ್ಣ ಅವರಿಗೆ ನೋಡಿದ್ದೀನಿ ನಾನು. ನಾಲೆಜ್ ಬಗ್ಗೆ ಇಷ್ಟು ಡೀಪ್ ಆಗಿ ಅವರಿಗೆ ಮಾಹಿತಿ ಇದೆ ಅಂದರೆ ಒಂದು ಒಳ್ಳೆ ಬುಕ್ ಓದೋದು, ಅವ್ರ ಜೊತೆ ಕೂಡೋದು ಒಂದೇ ಮಾಹಿತಿ ಸಿಗ್ಬಹುದು ಅಂತ ಹೇಳ್ಬೋದು. ಸ್ಪೆಷಲಿ ಅವ್ರಿಗೆ ಒಂದು ಯಾವುದಾದ್ರೂ ಒಂದು ಟಾಸ್ಕ್ ಕೊಟ್ಟಿದ್ವಿ ಅಂದರೆ ಡೇ ಆ್ಯಂಡ್ ನೈಟ್ ಡೆಡಿಕೇಟೆಡ್ ಆಗಿ ಆ ಟಾಸ್ಕ್ ಅನ್ನು ಫುಲ್ಫಿಲ್ ಮಾಡ್ತಿದ್ರು. ಅದು ಮಳೆ ಇರಲಿ ಅಥವಾ ಈ ಥರ ಯಾವುದೇ ಸೀಸನ್ ಇರಲಿ, ಹೈಯರ್ ಆಫೀಸರ್ಗೆ ತೊಂದರೆ ಆಗ್ಲಾರ್ದೆ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡು ಹೋಗಿದ್ದು ಅಧಿಕಾರಿ ಅಂದ್ರೆ ಗೋಪಾಲ್ ಕೃಷ್ಣ ಅವರು.
ಒಂದು ಒಳ್ಳೆ ಖುಷಿ ನಮ್ಮೆಲ್ರಿಗೆ ಏನಿದೆ ಅಂದ್ರೆ, ಬ್ಲೆಮಿಶ್ ಫ್ರೀ ಅಂತೀವಿ ನಾವು. ಅಂದ್ರೆ ಇಡೀ ಸರ್ವಿಸಿನಲ್ಲಿ ಒಂದು ಕಪ್ ಚುಕ್ಕಿ ಬರಲಾರ್ದೆ ಒಳ್ಳೆ ಸರ್ವಿಸ್ ಸರ್ಕಾರಕ್ಕೆ ಕೊಡೋದು ಅಂದ್ರೆ ಗೋಪಾಲ್ ಕೃಷ್ಣ ಅವ್ರ ಮಾದರಿಯಾಗಿದೆ ನಮ್ಮೆಲ್ರಿಗೂ. ಇನ್ನೊಂದು ವಿಷಯ ಅಂದ್ರೆ, ಇಂತಹ ದಕ್ಷ ಅಧಿಕಾರಿಯವರು.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.